ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ವತಿಯಿಂದ ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಶಿವಶಂಕರ್ ರವರಿಗೆ ಬೆಸ್ಕಾಂನಲ್ಲಿ ಗ್ರಾಹಕರ ಹಾಗೂ ವಿದ್ಯುತ್ ಗುತ್ತಿಗೆದಾರರ ಸಮಸ್ಯೆಗಳ ಕುರಿತು ಮನವಿ ಪತ್ರ ಸಲ್ಲಿಸಿ ಶೀಘ್ರದಲ್ಲಿ ಪರಿಹರಿಸುವಂತೆ ಸದಸ್ಯರು, ಮುಖಂಡರು ಮನವಿ ಮಾಡಿಕೊಂಡರು. ಈ ಸಮಯದಲ್ಲಿ ಸಂಘದ ಸೊಸೈಟಿಯ ಅಧ್ಯಕ್ಷರಾದ ಎಸ್ ರಮೇಶ್, ಮಾಜಿ ಪ್ರಧಾನ ಕಾರ್ಯದರ್ಶಿ ಜಿ ರುದ್ರೇಶ್, ಮಾಜಿ ಅಧ್ಯಕ್ಷರಾದ ಬಿವಿ ನರಸಿಂಹಯ್ಯ, ಸೊಸೈಟಿ ಉಪಾಧ್ಯಕ್ಷರಾದ ಡಾಕ್ಟರ್ ಬಿಎಸ್ ಚಂದ್ರಕುಮಾರ್ ಹಾಗೂ ಯುಪಿ ರಮೇಶ್, ವಾಸುದೇವ್, ತಿಮ್ಮೇಗೌಡ, ಜಿನ್ ಮತ್ತು ಇತರರು ಉಪಸ್ಥಿತರಿದ್ದರು.
ಖಂಡಿತ ತೃಪ್ತಿಯಾಗಿದೆ. ಮೊನ್ನೆ ಬೆಸ್ ಬೆಸ್ಕಾಂ ಎಮ್ ಡಿ ಸಾಹೇಬರಿಗೆ ಸ್ಮಾರ್ಟ್ ಮೀಟ್ರ್ ಬಗ್ಗೆ ಏಕಾಏಕಿ ನೀವು ಜಾರಿ ತಂದಿರೋದು ತುಂಬ ತಪ್ಪಾಗಿದೆ. ನಮಗೆ ಸಮಯಾವಕಾಶ ಕೊಡಿ, ನಿಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗೆ ನಾವು ಕೂಡ ಸ್ಪಂದನೆ ಕೊಡ್ತೀವಿ. ನಮ್ಮ ವಿದ್ಯುತ್ ಗುತ್ತಿಗೆದಾರರು ಆಲ್ರೆಡಿ ಕಮಿಟ್ ಮಾಡ್ಕೊಂಡಿರೋಕೆ ಏನು ಸಮಯಾವಕಾಶ ಕೊಟ್ಟು ನೀವು ಜಾರಿ ತಂದರೆ ನಮ್ಮ ಸಹಕಾರ ಖಂಡಿತ ಇದೆ ಅಂತ ತಿಳಿಸಿದಾಗ ಆಯಿತು, ಸಮಯಾವಕಾಶ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಒಂದನೇದಾಗಿ. ಎರಡನೇದಾಗಿ, ಪ್ರತಿ ತಿಂಗಳು ಏನು ಟೆಂಪ್ರರಿ ಮೀಟ್ರಿಗೆ ಬಿಲ್ ಕೊಡ್ತಾ ಇದ್ರು, ಅದು ತಿಂಗಳಾನುಗಟ್ಟಲೆ ಆದರೂ ಬಿಲ್ ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಕೂಡ ನಿಮ್ಮ ಕಂಪ್ನಿಗೆ ಲಾಸ್ ಆಗುತ್ತೆ. ಹಾಗೆ ನಿಮ್ಮ ಮೀಟರ್ ರೀಡರ್ಗಳು, ಲೈನ್ ಮ್ಯಾನ್ಗಳು ಎಲ್ಲರೂ ಸಬ್ ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಗುತ್ತಿಗೆದಾರರ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಇದರಿಂದ ತುಂಬ ಅನ್ಯಾಯ ಆಗ್ತಾದೆ ಅಂತ ಕೂಡ ನಾವು ಕೇಳಿದಾಗ ಅದ್ರ ಬಗ್ಗೆನೂ ಕ್ರಮ ತಗೊಂತೀನಿ ಅಂತ ಹೇಳಿದ್ದಾರೆ. ಹಾಗೆ ಮತ್ತೊಮ್ಮೆ ಆರ್ ಎಮ್ ಯು ಬಗ್ಗೆ ಮೇಯ್ನ್ ನಮಗೆ ತುಂಬ ತೊಂದರೆ ಆಗಿದ್ದು, ಈ ಹಿಂದೆ ಹತ್ತು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಎಲ್ಲ ಆರ್ ಎಮ್ ಯು ಮಾಡ್ತಾ ಇದ್ರು. ಸ- ಗ್ರಾಹಕರ ಜಾಗದಲ್ಲಿ ಜಾಗ ಇದ್ದಾಗ ಕೂಡ ಸ್ಪನ್ ಪೋಲ್ ಮುಖಾಂತರ ಮೂರು ಜಿ ಒ ಎಸ್ ಹಾಕಿ ಆರ್ ಎಮ್ ಯುನ ವಿತೌಟ್ ಆರ್ ಎಮ್ ಯು ಕೆಲಸ ಮಾಡ್ಬೋದಿತ್ತು. ಅದನ್ನ ವೈಲೇಷನ್ ಮಾಡಿ ಈ ಹಿಂದೆ ಇನ್ನೂರು ಕಿಲೋಮೀಟರ್ಗೂ ಆರ್ ಎಮ್ ಯು ಇಲ್ಲದೇ ಸರ್ವಿಸ್ ಕೊಡ್ತಾ ಇದ್ರು. ಈಗ ಏನು ಮಾಡಿದ್ದಾರೆ, ಏಕಾಏಕಿ ಎಲ್ಲದಕ್ಕೂ ಆರ್ ಎಮ್ ಯು ಮಾಡಿ ಆರ್ ಎಮ್ ಯು ಮಾಡಿ ಅಂತ ಅಂದ್ಬಿಟ್ಟು ಆದೇಶ ಮಾಡಿದ್ದಾರೆ. ಅದನ್ನು ಕೂಡ ಗಮನ ಹರಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ನೀವು ಚರ್ಚೆ ಮಾಡೋ ದಿವಸ ನಮ್ಮನ್ನು ಕೂಡ ಕರೀಬೇಕು. ಯಾಕೆಂದ್ರೆ ನಿಮಗೆ ಡಿ ಟಿ ಅವರು ಇಲ್ಲ, ನಾವು ಮಾಡಿದ್ದೆಲ್ಲ ಸರಿ ಇದೆ, ನಾವೆಲ್ಲ ಟೆಕ್ನಿಕಲಿ ನಾವೆಲ್ಲ ಕನ್ವಿನ್ಸ್ ಮಾಡಿದ್ದೀವಿ, ಎಲ್ಲರೂ ಒಪ್ಕೊಂಡು ಆಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದಯಮಾಡಿ ಅವಕಾಶ ಆಗಬಾರ್ದು ಸರ್. ನೀವು ಯಾವತ್ತು ಸಭೆ ಕರಿತೀರಿ ನಮ್ಮನ್ನು ಕರಿಬೇಕು ಅಂತ ಹೇಳಿದ್ವಿ, ಅವ್ರು ಆಯ್ತು ಅಂತ ಹೇಳಿದ್ದಾರೆ. ಡ್ರೈ ಟೈಪ್ ಟ್ರಾನ್ಸ್ಫಾರ್ಮರ್ ಅದು ಕೂಡ ತುಂಬ ತೊಂದರೆ ಆಗಿದೆ. ವೆಂಡರ್ ಇಲ್ಲ, ಒಂದು ಕೆ ಇದರಲ್ಲಿ ಸಿ ಪಿ ಆರ್ ಐನಲ್ಲಿ ಅಪ್ರೂವಲ್ ಏನು ಇಕ್ವಿಪ್ಮೆಂಟ್ ಅಲ್ಲಿ ಚೆಕ್ ಮಾಡಬೇಕು ಅಂತ ಒಂದು ಕಾ ಇದ್ರಿಲ್ಲ, ಕಾಮನ್ ಸೆನ್ಸ್ ಇಲ್ಲದೆ ಇದನ್ನ ಟೆಸ್ಟಿಂಗನ್ನು ಬೆಂಚಲ್ಲಿ ಓಪನ್ ಮಾಡಿದ್ದಾರೆ. ಅದು ಆಯಿಲ್ ಟೈಪ್ ಟೆಸ್ಟ್ ಆದರೆ ಸಾಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅದು ಏನು ಯಾವ ರೀತಿಯಲ್ಲಿ ಟೆಸ್ಟ್ ಆಗಬೇಕು ಅಂತ ಅವರು ಕೂಡ ಕಾಮನ್ ಸೆನ್ಸ್ ಇಲ್ಲದೆ ಆದೇಶ ಮಾಡಿದ್ದಾರೆ. ಅದಕ್ಕೂ ಕೂಡ ಸಮಯಾವಕಾಶ ಕೊಡಬೇಕು ಅಂತ ಕೇಳಿದಾಗ ಆಯಿತು ಅಂತ ಹೇಳಿದ್ದಾರೆ. ಹಾಗೆ ತುಂಡು ಗುತ್ತಿಗೆ ಒಂದು ಲಕ್ಷದಿಂದ ಐದು ಲಕ್ಷದ ಆದೇಶ, ಸರ್ಕಾರದ ಆದೇಶ ಇದ್ರು ನಾವೆಲ್ಲ ಕೆಲಸ ಮಾಡಕ್ಕೆ ರೆಡಿ ಇದ್ರು ಕೂಡ ಕೆಲಸವನ್ನು ಕೊಡ್ತಾ ಇಲ್ಲ ಅಂತ ಕೇಳಿದಾಗ ಅದನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡೋಕ್ಕೆ ಸಂಬಂಧಪಟ್ಟವ್ರಿಗೆ ಆದೇಶ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಜಾರಿ ತರ್ತೀವಿ ಅಂತಲೂ ಹೇಳಿದರು. ಹಾಗೆ ಎಪ್ಪತ್ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಆರ್ ರೇಟನ್ನು ಹೆಚ್ಚುವರಿ ಮಾಡಬೇಕು ಅಂತ ಕೇಳಿದಾಗ ಆಲ್ರೆಡಿ ಅದರ ಪ್ರೊಸೆಸಲ್ಲಿದೆ, ಅದನ್ನು ಏಪ್ರಿಲ್ ಒಂದರಿಂದ ಜಾರಿಗೆ ತರ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗೆ ಇನ್ನು ಕೆಲವರು ಏನು ಅಗ್ರಿಮೆಂಟ್ ಕರಾರು ಪತ್ರಗಳು, ಕರಾರು ಪತ್ರಗಳಲ್ಲಿ ಐನೂರು ರೂಪಾಯಿ ಎಲ್ಲದಕ್ಕೂ ಕೊಡಬೇಕು ಅಂತ ಇದ್ದಾರೆ. ಒಂದು ನೇಮ್ ಟ್ರಾನ್ಸ್ಫರ್ಗೆ ಏನಕ್ಕೆ ಬೇಕು, ಅದು ವ್ಯಾಲ್ಯೂ ಇಲ್ಲದೆ ಇರೋಂಥ ವಸ್ತು ನೇಮ್ ಟ್ರಾನ್ಸ್ಫರು, ಮತ್ತೆ ಮೀಟರ್ ಸರೆಂಡರು, ಅದಕ್ಕೂ ಕೂಡ ಇಂಡಿಪೆಂಡೆಂಟ್ ಬಾಂಡ್ ಕೊಡಬೇಕು, ಅಗ್ರಿಮೆಂಟನ್ನು ಕೊಡಬೇಕು ಅಂತ ಹೇಳ್ತಾರೆ. ಅದು ಕೂಡ ತಪ್ಪು ಅಂತ ಕೇಳಿದಾಗ ಅದನ್ನೆಲ್ಲ ನಮ್ಮ ಚರ್ಚೆ ಮಾಡಿಬಿಟ್ಟು ನಿಮಗೆ ಅದನ್ನು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆ ಅದ್ರಲ್ಲಿ ಕಾನೂನಲ್ಲಿದೆ, ಇನ್ನು ಹತ್ತು ಸಾವಿರ ರೂಪಾಯಿ ಒಳಗಡೆ ವ್ಯಾಲ್ಯೂ ಇದ್ದರೆ ಇನ್ನು ಇನ್ನೂರು ರೂಪಾಯಿದು ಇದು ಬಾಂಡ್ ಪೇಪರ್ ಕೊಡಬೇಕು ಅಂತ ಇದೆ. ಅದನ್ನು ಯಾಕೆ ಜಾರಿಗೆ ತರ್ತಾ ಇಲ್ಲ ಅವರು ಅಂತ ನಾವು ಕೇಳಿದ್ವಿ. ಅದಕ್ಕೆ ಸ್ಪಂದನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದಾಗ ಇವೆಲ್ಲ ಸಮಸ್ಯೆಗಳು ಬಗೆಹರಿತವೆ ಅಂತ ನಮಗೆ ನಮಗೆ ಸಂತೋಷ ಆಗಿದೆ.
ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಸದಸ್ಯ ಬಂಧುಗಳಲ್ಲಿ ಮನವಿ ಮಾಡ್ಕೊಳೋದು ಏನಂದರೆ, ಇವತ್ತು ನಾವು ಎಮ್ ಡಿ ಸಾಹೇಬ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದು.
ಇದರಿಂದ.
ಏಕೆಂದರೆ ನಮ್ಮ ಸದಸ್ಯರಿಗೆ ಇವತ್ತಿನ ದಿವಸ ಆಗ್ತಾ ಇರುತ್ತೆ ಕುಂದು ಕೊರತೆ ಒಂದಲ್ಲ ಎರಡಲ್ಲ. ಏನು ಇವತ್ತಿನ ದಿವಸ ಇವ್ರು ಇಷ್ಟ ಬಂದಂಗೆ ಕಾನೂನು ಮಾಡ್ತಾ ಇದ್ದಾರೆ. ಈ ಕಾನೂನು ಯಾವ ಪತ್ರಿಕೆಯಲ್ಲೂ ಪ್ರ ಮುದ್ರಿಸ್ತಾ ಇಲ್ಲ, ಕೆ ಆರ್ ಸಿನಲ್ಲೂ ಮುದ್ರಿಸ್ತಾ ಇಲ್ಲ. ಏಕಾಏಕಿ ಇವ್ರು ಕಾನೂನು ತಂದು ಏನು ಇವತ್ತಿನ ದಿವಸ ಸ್ಮಾರ್ಟ್ ಮೀಟ್ರ್ ತಂದು ಸ್ಮಾರ್ಟ್ ಮೀಟ್ರಿಗೆ ಇವತ್ತಿನ ದಿವಸ ಒನ್ ಟು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ ರೇಟ್ ಎಲ್ಲನ. ನಾವು ಮೊದಲು ಏಳ್ನೂರು ಚಿಲ್ಲರೆ ಮೀಟ್ರ್ ತಂದು ಹಾಕ್ತಾ ಇದ್ದಿದ್ದು ಇವತ್ತಿನ ದಿವಸ ಐದು ಸಾವಿರ ರೂಪಾಯಿ ಆಗ್ತಾ ಇದೆ. ಒಂದು ಸಿಂಗಲ್ ಫೇಸ್ ಮೀಟ್ರ್ ಐದು ಸಾವಿರ, ತ್ರೀ ಫೇಸ್ ಮೀಟ್ರ್ ಹತ್ತು ಸಾವಿರ, ಅದೇ ಎಲೆಕ್ಟ್ರಾನಿಕ್ ಮೀಟ್ರು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವುದು ಎಲ್ಲೂ ಇದು ಇನ್ನೂ ಆಗಿ ಇನ್ನೂ ನಮ್ಮ ಕೆ ಆರ್ ಸಿ ಆಗಿಲ್ಲ, ಸಪ್ಲೈ ಆಗಿಲ್ಲ. ಆಲ್ರೆಡಿ ನೋಡಿ, ಆಲ್ರೆಡಿ ಇವತ್ತಿನಿಂದ ಆಲ್ರೆಡಿ ಇದು I D ಮಾಡೋದ ನಿಲ್ಲಿಸಿದ್ದಾರೆ. ಅದನ್ನ ಕೇಳಬೇಕು ಅಂತ ನಾವು ಎಮ್ ಡಿ ಸಾಹೇಬ್ರನ್ನ ಕೇಳಕ್ ಬಂದು, ನಾವು ಮಾಜಿ ಪ್ರಧಾನ ಕಾರ್ಯದರ್ಶಿಯಾದ ರುದ್ರೇಶ್ ಅವರು, ಎಸ್ ರಮೇಶ್ ಅವರು, ಚಂದ್ರಕುಮಾರ್, ಡಾಕ್ಟರ್ ಚಂದ್ರಕುಮಾರ್ ಅವರು, ನಾವೆಲ್ಲ ಸದಸ್ಯ ಬಂಧುಗಳು ಆಗಮಿಸಿ ಏನು ಕೇಳ್ದ ಇವತ್ತ ಖಂಡಿತವಾಗ್ಲೂ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಗುತ್ತಿಗೆದಾರರು ನಾವೆಲ್ಲ ಇದೇ ರೀತಿ ಇದ್ರೆ ಗುತ್ತಿಗೆದಾರರನ್ನ ಸರ್ವನಾಶ ಮಾಡ್ತಾರೆ. ಏನ್ ಇವತ್ತಿನ ದಿವಸ ನಮ್ಮ ಗುತ್ತಿಗೆದಾರರಿಗೆ ಬೆಲೆ ಇಲ್ಲ, ನಮ್ಮ ಸಂಘಕ್ಕೂ ಬೆಲೆ ಇಲ್ಲ ಅನ್ನೋ ರೀತಿ ಆಗಿದೆ. ಇವತ್ತಿನ ದಿವಸ ಏನು ಅಲ್ಲಿ ಕಾರ್ಯಕ್ರಮ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಗುತ್ತಿಗೆದಾರರಿಗೆ ಯಾವುದೇ ತರ ಯಾವುದೇ ರೀತಿಯ ಕೆಲಸಗಳಾಗ್ತಾ ಇಲ್ಲ, ಯಾರೋ ಗುತ್ತಿಗೆದಾರರ ಸಂಘ ಸ್ಪಂದಿಸ್ತಾ ಇಲ್ಲ ಅಂತ ಎಲ್ಲ ನಮ್ಮ ಗುತ್ತಿಗೆದಾರ ಬಂಧುಗಳಿಗೆ ಒಂದಲ್ಲ ಒಂದು ರೀತಿ ತೊಂದರೆ ಕೊಡ್ತಾ ಇದ್ದಾರೆ. ಇದೇ ರೀತಿ ಮುಂದ್ಗಡೆ ಮುಂದುವರ್ಸ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಗುತ್ತಿಗೆದಾರರು ಬರಬೇಡ ಅಂತ ಹೇಳ ಮುಂದಿನ ಕಾಲದಲ್ಲಿ ಬಂದೇ ಬರುತ್ತೆ ಅಂತ ನಾವು ಭಾವಿಸಿದ್ದೀವಿ. ಖಂಡಿತವಾಗ್ಲೂ ಇದ್ಯಾವುದು ಆಗೋದು ಬೇಡ. ಎಲ್ಲಾ ಗುತ್ತಿಗೆದಾರರು ಒಗ್ಗಟ್ಟಾಗಿ ಈ ಕಾರ್ಯಕ್ರಮಕ್ಕೆ ಸ್ಪಂದಿಸೋಣ. ಏನಿವತ್ತ ನಮ್ಮ ಎಮ್ ಡಿ ಸಾಹೇಬ್ರು ಹೇಳಿದ್ದಾರೆ, ಖಂಡಿತವಾಗ್ಲೂ ಒಳ್ಳೆ ಹೇಳಿದ್ದಾರೆ, ಒಳ್ಳೇದು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಸ್ಮಾರ್ಟ್ ಮೀಟರ್ ಬಗ್ಗೆ, ಆರ್ ಎಮ್ ಎ ಬಗ್ಗೆ, ಮತ್ತೆ ನಮ್ಮ ಜಾಗದಲ್ಲಿ ನಾವು ಸಿಂಗಲ್ ಪೋಲ್ ಹಾಕೊಬೇಕು ಹಾಕಂತೀವಿ ಅಂತ ಕೇಳಿದಾಗ ಮುಂದಿನ ದಿನಗಳಲ್ಲಿ ನೋಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಟೆಂಪರವರಿ ಮೀಟರ್ ನಮ್ಮ ರುದ್ರೇಶ್ ಸರ್ ಎಲ್ಲ ಮಾತಾಡಿ ಹೇಳಿದ್ದೀವಿ. ಅದೇ ರೀತಿ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದಕ್ಕೆ ಎಮ್ ಡಿ ಸಾಹೇಬರು ಸ್ಪಂದಿಸಿದ್ದಾರೆ. ಅದೇ ರೀತಿ ನೋಡಿ, ನಮ್ಮ ಎಲ್ಲಾ ಗುತ್ತಿಗೆದಾರರಲ್ಲಿ ಇಡೀ ರಾಜ್ಯದಲ್ಲಿ ಮನವಿ ಮಾಡ್ಕೊಳೋದು ಏನು ಅಂದ್ರೆ, ನಮ್ಮ ಗುತ್ತಿಗೆದಾರರು ಯಾವುದೇ ಕಾರಣಕ್ಕೆ ಯಾರು ಏನ್ ಕೆಲಸ ಮಾಡಿದ್ರೆ, ಎಸ್ ಎಂ ಕೆ ತಂಡ ಏನ್ ಕೆಲಸ ಮಾಡಿದೆ ಅನ್ನೋದ ಆ ಎಸ್ ಎಂ ಕೆ ಸಾಹೇಬ್ರು ಬದುಕಿದ್ದಾಗ ಇಂಥದ್ದು ಏನಾರ ಒಂದೇನಾರ ಅಮೆಂಡ್ಮೆಂಟ ಈ ಬೆಸ್ಕಾಂ ಆಗ್ಲಿ ಕೆ ಆರ್ ಸಿ ಏನಾರ ಆಗ್ಲಿ ಹೊಡಿಸಿದ್ರೆ ಅವತ್ತಿನ ಕಾಲದಲ್ಲಿ ಬಂದು ಅವಾಗ ಆ ಕ್ಷಣದಲ್ಲೇ ಬಂದು ಏನ್ ಮಾಡ್ಬೇಕು ಅದನ್ನ ಖಂಡಿತವಾಗಿ ಹೃದಯ ಯಾರು ಎಂ ಡಿ ಇರ್ಬೋದು, ಡಿ ಟಿ ಇರ್ಬೋದು, ಯಾರಿಗೂ ಬಗ್ ಬಗ್ತಿರ್ಲಿಲ್ಲ ಅವರು ಅಂತ ಕೆಲಸ ಮಾಡ್ತಿದ್ರು. ಏನ್ ಇವತ್ತಿನ ದಿವಸ ನಾವು ಇವತ್ತಿನ ದಿವಸ ಎಸ್ ಎಂ ಕೆ ಕಳ್ಕೊಂಡಿದ್ದೀವಿ. ಎಸ್ ಎಂ ಕೆ ಅವರ ಕಳ್ಕೊಂಡು ನಮ್ಮ ನೋವಿದೆ. ಯಾಕೆಂದ್ರೆ ಯಾಕೆಂದ್ರೆ ಗುತ್ತಿಗೆದಾರರಿಗೆ ಯಾರು ಗತಿ ಇಲ್ಲಲ್ಲಪ್ಪ ಅನ್ನಂಗೆ ಆಗ್ಬಿಟ್ಟಿದೆ. ಆ ಗತಿ ಅನ್ನೋದಾಗದ್ ಬೇಡ. ಮುಂದಿನ ದಿನಗಳಲ್ಲಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದ ಎಲ್ಲ ನಮ್ಮ ಗುತ್ತಿಗೆದಾರ ಸದಸ್ಯ ಬಂಧುಗಳು ಪರಿಗಣಿಸಿ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅಂಥವ್ರನ್ನ ಆಯ್ಕೆ ಮಾಡಿ ಈ ನಮ್ಮ ಎರಡ್ ಸಾವಿರ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಸ್ಥಾಪನೆ ಆಗಿರತಕ್ಕಂಥ ನಮ್ಮ ಏನು ವಿದ್ಯುತ್ ಗುತ್ತಿಗೆದಾರರ ಸಂಘನ ಉಳಿಸ್ಬೇಕು ಅಂತ ತಮ್ಮ ಎಲ್ಲ ಸಮಸ್ತ ಗುತ್ತಿಗೆದಾರ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಸದಸ್ಯ ಬಾಂಧವರೇ, ಈಗಾಗಲೇ ನಮ್ಮ ಮಾಜಿ ಸೆಕ್ರೆಟರಿಯಾದ ರುದ್ರೇಶ್ ಅವರು ಹಾಗೂ ಮಾಜಿ ಉಪಾಧ್ಯಕ್ಷರಾದ ನರಸಿಂಹರವರು ಡೀಟೇಲಾಗಿ ವಿವರವಾಗಿ ಎಲ್ಲವನ್ನು ತಿಳಿಸಿದ್ದಾರೆ. ಮತ್ತು ಅದರಲ್ಲಿ ಮತ್ತೊಂದು ಇನ್ನೊಂದು ಏನಂದರೆ, ಈ ಸರ್ವರ್ ಬಗ್ಗೆ ಆಲ್ಮೋಸ್ಟ್ ಈಗ ಅವರು ಪ್ರತಿ ವರ್ಷಕ್ಕೆ ಒಂದೊಂದು ಕಂಪನಿಗೆ ಸರ್ವರ್ನ ಚೇಂಜ್ ಮಾಡ್ತಾನೆ ಇದ್ದಾರೆ. ಅದರಿಂದ ಗ್ರಾಹಕರು ಹಾಗೂ ನಾವು ಇದು ಕಾಂಟ್ರಾಕ್ಟರ್ಗಳು ಕೂಡ ಎಷ್ಟು ಇದರಿಂದ ಸಮಸ್ಯೆ ಆಗ್ತಾ ಇದೆ ಅಂದರೆ, ಒಂದು ಫೈಲು ಒಂದು ತಿಂಗಳಾಗಲಿ ಒಂದೂವರೆ ತಿಂಗಳಾಗಲಿ ಆಗ್ತಾ ಇದೆ. ಮತ್ತು ಈ ಆರ್ ಆರ್ ನಂಬರ್ ತಗೊಳ್ಳೋಕ್ಕೆ ಮೂರು ತಿಂಗಳಿಂದ ಆರು ತಿಂಗಳವರೆಗೂ ಕಷ್ಟಪಡ್ತಾ ಇದ್ದೀವಿ. ಇದನ್ನೆಲ್ಲ ಆದಷ್ಟು ಬೇಗ ಬಗೆಹರಿಸಬೇಕು ಅಂದ್ಬಿಟ್ಟು ನಾವು ಇವತ್ತಿನ ದಿನ ವಿವರವಾಗಿ ಎಮ್ ಡಿ ಸಾಹೇಬರಾದ ಎಮ್ ಡಿ ಮ್ಯಾನೇಜಿಂಗ್ ಡೈರೆಕ್ಟರ್ ಅವ್ರ ಹತ್ರ ಮಾತಾಡಿ ವಿವರವಾಗಿ ಮಾತಾಡಿದ್ದೀವಿ. ಅವರು ಇದಕ್ಕೆ ಸ್ಪಂದನೆ ನೀಡಿ ನಮ್ಮ ಕುಂದುಕೊರತೆಗಳನ್ನು ಆದಷ್ಟು ಬೇಗ ಚರ್ಚೆ ಮಾಡಿ ಇದನ್ನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಮಗೆ ಇವತ್ತು ಭಾಳ ಒಂದು ಸಂತೋಷವಾದ ದಿನ ಅಂತಲೇ ಹೇಳಬೇಕು. ಇದನ್ನು ಆದಷ್ಟು ಶೀಘ್ರದಲ್ಲೇ ನಮ್ಮನ್ನು ಕರೆಸಿ ಅದನ್ನು ಚರ್ಚೆ ಮಾಡಿ ಇದು ಎಲ್ಲವನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ನಮಗೆಲ್ಲ ಬಹಳ ಸಂತೋಷವಾಯಿತು. ಧನ್ಯವಾದಗಳು.